ನಿವೃತ್ತ DG IGP Om Prakash murder ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿನಿಮಾವನ್ನ ಕೂಡ ಮೀರಿಸುವಂತದೇ ಈ om prakash ಅವರ ಕೊಲೆ. ಸಿನಿಮಾ ಶೈಲಿಯಲ್ಲೇ ಪ್ಲಾನ್ ಮಾಡಿ ನಿವೃತ್ತ ಡಿಜಿಪಿ om prakash ಅವರ ಕೊಲೆಯಾಗಿದೆ. ಪೊಲೀಸರ ವಿಚಾರಣೆಯಲ್ಲಿ ಬಯಲಾಗ್ತಾ ಇದೆ ಸ್ಫೋಟಕ ಮಾಹಿತಿ. ಮನೆಯಲ್ಲಿ ಹುಡುಕಾಟ ನಡೆಸಿರುವಂತಹ ಎಫ್ಎಸ್ಎಲ್ ಟೀಮ್ಗೆ ಸಿಕ್ಕಿದ್ದು ಎರಡು ಚಾಕುಗಳು. ಕೊಲೆಗೆ ಬಳಸಿದ್ದು ಒಂದಲ್ಲ ಎರಡು ಶಾರ್ಪ್ ಚಾಕು ಅನ್ನೋದು ಗೊತ್ತಾಗ್ತಾ ಇದೆ. ಎರಡು ಹರಿತವಾದ ಚಾಕುವಿನಿಂದ ಚುಚ್ಚಿ om prakash ರವರ ಕೊಲೆ ಮಾಡಲಾಗಿರುವಂಥದ್ದು. ಮೊದಲಿಗೆ ಒಂದು ಚಾಕು ಬಳಕೆ ಮಾಡಿಕೊಳ್ಳಲಾಗಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಯಾವಾಗ ಎಫ್ಎಸ್ಎಲ್ ಟೀಮ್ ಸ್ಥಳಕ್ಕೆ ಬಂದಿತ್ತೋ, ಸ್ಥಳ ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಸಿಕ್ಕಿರೋದು, ಅಂದ್ರೆ ಎಫ್ಎಸ್ಎಲ್ ಟೀಮ್ಗೆ ಸಿಕ್ಕಿರೋದು ಎರಡೆರಡು ಹರಿತವಾದಂತಹ ಚಾಕು. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್ ಅನ್ನೋದು ಗೊತ್ತಾಗ್ತಾ ಇದೆ. ಅವರನ್ನ ಕೊಲೆ ಮಾಡಲೇಬೇಕು ಅನ್ನುವಂತಹ ನಿರ್ಧಾರಕ್ಕೆ ಅವರ ಪತ್ನಿ ಬಂದಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಪ್ರೀ ಪ್ಲಾನ್ ಮಾಡಿ ಮರ್ಡರ್ ಮಾಡಲಾಗಿದೆ ನಿವೃತ್ತ ಡಿಜಿ ಐಜಿಪಿ om prakash ರನ್ನ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಮಾನಸಿಕವಾಗಿ ತೊಂದರೆಯನ್ನ ಅನುಭವಿಸ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ನಿನ್ನೆ ಸಂಜೆ ಸರಿಸುಮಾರು 4:30ಕ್ಕೆ ಕೊಲೆ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ದೈಹಿಕ ಹಲ್ಲೆ ಹಾಗೂ ಹರಿತವಾದ ಆಯುಧದಿಂದ ಕೊಲೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಘಟನಾ ಸ್ಥಳದಲ್ಲಿ ಹರಿತವಾದಂತಹ ಆಯುಧ ಸಿಕ್ಕಿದೆ, ಎರಡೆರಡು ಚಾಕು ಸಿಕ್ಕಿದೆ, ಅದನ್ನ ಜಪ್ತಿ ಮಾಡಲಾಗಿದೆ. ಘಟನೆ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೆಲ್ಲ ಇದ್ರು ಅನ್ನೋದು ಇದೀಗ ಪ್ರಶ್ನೆ ಆಗಿರುವಂಥದ್ದು. ಘಟನೆ ಸಂದರ್ಭದಲ್ಲಿ ಪಲ್ಲವಿ ಮತ್ತೆ ಅವರ ಮಗಳಿದ್ರು ಅನ್ನೋದು ಗೊತ್ತಾಗ್ತಾ ಇರುವಂಥದ್ದು. ಅಮ್ಮ ಮಗಳು ಸೇರ್ಕೊಂಡು ಕೊಲೆ ಮಾಡಿದ್ರ ಅಥವಾ ಪಲ್ಲವಿನೇ ಸ್ಕೆಚ್ ಹಾಕಿ ಕೊಲೆ ಮಾಡಿದ್ರ ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ಬೇಕಾಗಿರುವಂಥದ್ದು. I killed monster ಅಂತ ಹೇಳಿ ಪಲ್ಲವಿ ಅವರು ಅವರ ಸ್ನೇಹಿತೆಗೆ ವಿಡಿಯೋ ಕಾಲ್ ಮಾಡಿ ಮಾಹಿತಿಯನ್ನ ನೀಡಿದ್ರಂತೆ. ಯಾವಾಗ ಆಕೆಯ ಸ್ನೇಹಿತೆಗೆ ಗೊತ್ತಾಯ್ತೋ ಆಕೆಯ ಸ್ನೇಹಿತೆ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ಮುಟ್ಟಿಸಿದ್ರು ಅನ್ನೋದು ಗೊತ್ತಾಗ್ತಾ ಇರುವಂಥದ್ದು. ಕೊಲೆಗೆ ಬಳಕೆ ಮಾಡ್ಕೊಂಡಿರೋದು ಎರಡೆರಡು ಚಾಕುಗಳನ್ನ, ಅದು ಕೂಡ ಶಾರ್ಪ್ ಚಾಕುಗಳು ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್. om prakash ರವರನ್ನ ಕೊಲೆ ಮಾಡಲೇಬೇಕು ಅನ್ನುವಂತಹ ಡಿಸೈಡ್ ಮಾಡದಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಮನೆಯಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಕೂಡ ಗಲಾಟೆ ಆಗ್ತಾ ಇತ್ತು. ಗಂಡ ಹೆಂಡತಿಯ ಮಧ್ಯೆ ಹೊಂದಾಣಿಕೆಗಳು ಇರಲಿಲ್ಲ.
2016ರಲ್ಲೂ ಕೂಡ DG IGP ಅವರ ಆಫೀಸಿನ ಮುಂಭಾಗ ಒಬ್ಳು ಯುವತಿ ಬಂದು ಗಲಾಟೆ ಮಾಡಿದ್ಲು ಅನ್ನೋದು ಗೊತ್ತಾಗ್ತಾ ಇದೆ. ಗಲಾಟೆಯಾದಂತಹ ಸಂದರ್ಭದಿಂದಲೂ ಇಲ್ಲಿಯವರೆಗೂ ಕೂಡ ಗಂಡ ಹೆಂಡತಿಯ ಮಧ್ಯೆ ಆಗಾಗ ಜಗಳ ಆಗ್ತಾ ಇತ್ತು. ಅದನ್ನ ಸರಿಪಡಿಸುವಂತಹ ಕೆಲಸ ಆಗ್ತಾ ಇತ್ತು. ಖಾರದ ಪುಡಿ ಪಲ್ಲವಿಯ ಭಯಾನಕ ಈ ಸ್ಟೋರಿ. ಪಲ್ಲವಿಯ ಖಾರದ ಪುಡಿ ಕತೆ ಕೇಳಿದ್ರೆ ಶಾಕ್ ಆಗೋದು ಫಿಕ್ಸ್. ಪತಿ ಓಂ ಪ್ರಕಾಶ್ಗೆ ಹಿಂಸೆ, ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ ಪಲ್ಲವಿ. ಇದು ಆಕಸ್ಮಿಕ ಘಟನೆಯಂತೂ ಅಲ್ವೇ ಅಲ್ಲ, ಪಕ್ಕಾ ಪ್ಲಾನ್ ಮರ್ಡರ್. ಪತಿ ಓಂ ಪ್ರಕಾಶ್ ರನ್ನ ಕೊಲ್ಲೋದಕ್ಕೆ ಪಕ್ಕಾ ಪ್ರೀ ಪ್ಲಾನ್ ಮಾಡಿದ್ರು ಪಲ್ಲವಿ. ಓಂ ಪ್ರಕಾಶ್ ಕಣ್ಣಿಗೆ ಖಾರದ ಪುಡಿ ಎರಚಿದ್ರು ಪಲ್ಲವಿ ಅನ್ನೋದು ಗೊತ್ತಾಗ್ತಾ ಇದೆ. ಖಾರದ ಪುಡಿ ಎರಚಿ ನಂತರ ಓಂ ಪ್ರಕಾಶ್ ಮೇಲೆ ಹಲ್ಲೆಯನ್ನ ಮಾಡಲಾಗಿದೆ. ಮಾರಣಾಂತಿಕವಾಗಿ ಹಲ್ಲೆ ನಡೆಸಿರುವಂತಹ ಖಾರದ ಪುಡಿ ಪಲ್ಲವಿ ತಲೆ ಎದೆ ಮೇಲೆ ಮನಬಂದಂತೆ ಹಲ್ಲೆಯನ್ನ ನಡೆಸಿದ್ದಾರೆ ಪಲ್ಲವಿ. ಖಾರದ ಪುಡಿ ಪಲ್ಲವಿಯ ಭಯಾನಕ ಭೀಭತ್ಸ ಸ್ಟೋರಿ. ಪಲ್ಲವಿಯ ಖಾರದ ಪುಡಿ ಕತೆ ಕೇಳಿದ್ರೆ ಶಾಕ್ ಆಗೋದು ಫಿಕ್ಸ್. ಪತಿ ಓಂ ಪ್ರಕಾಶ್ಗೆ ಹಿಂಸೆ ಕೊಟ್ಟಿದ್ದಾರೆ, ಅದು ಕೂಡ ಚಿತ್ರ ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಇದು ಆಕಸ್ಮಿಕ ಘಟನೆ ಅಂತೂ ಅಲ್ವೇ ಅಲ್ಲ. ನಾವು ಮೊದಲಿಂದಲೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದೀವಿ, ಇದು ಆಕಸ್ಮಿಕ ಅಂತೂ ಅಲ್ವೇ ಅಲ್ಲ, ಇದು ಪ್ರೀ ಪ್ಲಾನ್ ಮರ್ಡರ್ ಅಂತ ಹೇಳಿ. ನೋಡಿ, ಅಷ್ಟು ದೈತ್ಯವಾದಂತಹ ದೇಹವನ್ನ ಬಗ್ಸೋದಷ್ಟು ಸುಲಭ ಆಗಿರ್ಲಿಲ್ಲ. ಸೊ ಹಾಗಾಗಿ ಮೊದಲಿಗೆ ಓಂ ಪ್ರಕಾಶ್ ರವರಿಗೆ ಖಾರದ ಪುಡಿಯನ್ನ ಎರಚಿದ್ದಾರೆ. ಖಾರದ ಪುಡಿ ಎರಚಿದಂತಹ ಸಂದರ್ಭದಲ್ಲಿ ಕಣ್ಬಿಡೋಕ್ ಆಗಲ್ವಲ್ಲ ಪಾಪ. ಕಣ್ ಬಿಡೋಕ್ ಆಗದೆ ಇದ್ದಂತಹ ಸಂದರ್ಭದಲ್ಲಿ ಸ್ಟಾಪ್ ಮಾಡಿದ್ದಾರೆ ಚಾಕುವಿನಿಂದ. ಕಣ್ಣಿಗೆ ಖಾರದ ಪುಡಿ ಎರಚಿದ್ ಮಾತ್ರವಲ್ಲ, ಕೈ ಕಾಲನ್ನ ಕಟ್ ಹಾಕಿದ್ರಂತೆ ಖಾರದ ಪುಡಿ ಪಲ್ಲವಿ. ತಪ್ಪಿಸಿಕೊಳ್ಳದಂತೆ ಕೈ ಕಾಲ್ ಕಟ್ ಹಾಕಿ ಮರ್ಡರ್ ಮಾಡಲಾಗಿದೆ. ಕೈ ಕಾಲ್ ಕಟ್ ಹಾಕಿ ಮನ ಬಂದಂತೆ ಪಲ್ಲವಿ ಹೊಡೆದಿದ್ದಾರೆ. ಪ್ಲೀಸ್ ಲೀವ್ ಮೀ ಅಂತ ಹೇಳಿ ಕಾಡಿದ್ರು ಕೂಡ ಖಾರದ ಪುಡಿ ಪಲ್ಲವಿ ಬಿಟ್ಟಿಲ್ಲ. ಪತ್ನಿ ಪಲ್ಲವಿಗೆ ಪರ್ಪರಿಯಾಗಿ ಪಾಪ ಬೇಡ್ಕೊಂಡಿದ್ದಾರೆ ಪತಿ ಓಂ ಪ್ರಕಾಶ್. ಪತಿಯ ಮಾತನ್ನ ಕೇಳಿಸಿಕೊಳ್ಳದ ಪತ್ನಿಯಿಂದ ನಿರಂತರವಾಗಿ ಹಲ್ಲೆಯಾಗಿದೆ. ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇರುವಂತದ್ದು ಇದೆಲ್ಲವೂ ಕೂಡ. ನಿನ್ನೆಯೇ ಪತ್ನಿ ಪಲ್ಲವಿಯನ್ನ ವಶಕ್ಕೆ ಪಡೆದುಕೊಂಡಿದ್ರು ಪೊಲೀಸ್ ಅಧಿಕಾರಿಗಳು. ತನಿಖೆಯನ್ನ ಚುರುಕುಗೊಳಿಸಿ ಇದೀಗ ಯಾವ ರೀತಿಯಾಗಿ ಕೊಲೆ ಮಾಡಲಾಗಿತ್ತು ಓಂ ಪ್ರಕಾಶ್ ರವರನ್ನ ಅನ್ನೋದರ ಕುರಿತು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಮೊದಲು ಓಂ ಪ್ರಕಾಶ್ ರವರಿಗೆ ಖಾರದ ಪುಡಿಯನ್ನ ಎರಚಿ ಆ ನಂತರ ಕೈಕಾಲ್ ಕಟ್ ಹಾಕಿ ಮನ ಬಂದಂತೆ ಚುಚ್ಚಿ ಹಲ್ಲೆ ಮಾಡಿ ಕೊಲೆ ಮಾಡಲಾಗಿದೆ. ಅಷ್ಟು ದೈತ್ಯವಾದಂತಹ ದೇಹವನ್ನ ಬಗ್ಬಡಿಸೋದು ತುಂಬಾ ಕಷ್ಟ. ಹಾಗಾಗಿ ಖಾರದ ಪುಡಿ ಎರಚಿದ್ರೆ ಕಣ್ಬಿಡೋದಕ್ಕೆ ಆಗೋದಿಲ್ಲ, ಕೆಳಗ್ ಬಿದ್ದಿರ್ತಾರೆ, ಉರಿ ಉರಿ ಅಂತ ಹೇಳಿ ಒದ್ದಾಡಿರ್ತಾರೆ. ಆ ಸಂದರ್ಭದಲ್ಲಿ ಅದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಕೈಕಾಲ್ ಕಟ್ ಹಾಕಿ ಮನ ಬಂದಂತೆ ಹಲ್ಲೆ ಮಾಡಿ ಆ ನಂತರ ಕೊಲೆ ಮಾಡಲಾಗಿದೆ. ಪಾಪ ಬೇಡ್ಕೊಂಡಿದ್ದಾರೆ, ಪರಿ ಪರಿಯಾಗಿ ಬೇಡ್ಕೊಂಡಿದ್ದಾರೆ, ಬೇಡ ಬಿಟ್ಬಿಡು, ಪ್ಲೀಸ್ ಲೀವ್ ಮೀ ಅಂತ ಹೇಳಿ ಬೇಡ್ಕೊಂಡಿದ್ರು om prakash ರವರು ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ಬಿಟ್ಟಿಲ್ಲ, ಮನ ಬಂದಂತೆ ಹಲ್ಲೆ ಮಾಡಿ ಕೊನೆಗೂ ಕೊಲೆ ಮಾಡಿದ್ದಾರೆ ಪತ್ನಿ ಪಲ್ಲವಿ. ಏನೇ ಆದ್ರೂ ಆಗ್ಲಿ, ಇಷ್ಟು ದ್ವೇಷ ಗಂಡನ ಮೇಲೆ ಇದೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಆಕೆಯ ಮನಸ್ಥಿತಿ ತಲುಪಿತ್ತು ಅನ್ನೋದು ಒಂದ್ ಕಡೆ ಪ್ರಶ್ನಾರ್ಥಕವಾಗತ್ತೆ. ಏನೇ ಆಗಿರ್ಲಿ, ಆಸ್ತಿ ವಿಚಾರ ಆದ್ರೂ ಆಗಿರ್ಬೋದು ಅಥವಾ ಮತ್ತೊಂದು ಮಗದೊಂದು ವಿಚಾರ ಆದ್ರೂ ಆಗಿರ್ಬೋದು, ಕೂತು ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳೋದನ್ನ ಕಂಡಿದ್ದೇವೆ. ಬಟ್ ಆದ್ರೆ ಈ ರೀತಿಯಾದಂತಹ ಹಲ್ಲೆ ನಿಜಕ್ಕೂ ಖಂಡನೀಯ. ಪತಿಯ ವಿರುದ್ಧ ಕೌಟುಂಬಿಕ ದೌರ್ಜನ್ಯದ ಸಂದೇಶವನ್ನ ಕೂಡ ಆಗಾಗ್ಗೆ ಅವರ ಕುಟುಂಬಸ್ಥರಿಗೆ ನೀಡ್ತಾ ಇದ್ರು ಪಲ್ಲವಿ, ತಪ್ಪು ಸಂದೇಶವನ್ನ ರವಾನೆ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಮಾನಸಿಕವಾಗಿ ನೊಂದಿದ್ರು ಅನ್ನೋದು ಗೊತ್ತಿದೆ, ಮಾನಸಿಕವಾಗಿ ಅವರು ಸಮಸ್ಯೆಯಿಂದ ಬಳಲ್ತಾ ಇದ್ರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ.
ಇವತ್ತು ಮಧ್ಯಾಹ್ನ ಸುಮಾರು 4, 4:30ಗೆ ನಮಗೆ ಮಾಹಿತಿ ಬಂದ ಮೇಲೆ ನಮ್ಮ 112 ಹೊಯ್ಸಳ ಇಲ್ಲಿ ಬಂದು ಅಟೆಂಡ್ ಮಾಡಿದ್ದಾರೆ. ನಂತರ ನಮಗೆ ಈ ವಿಷಯ ಬಗ್ಗೆ ಪೂರ್ತಿ ಗೊತ್ತಾಯಿತು. ಈ ಸಂದರ್ಭದಲ್ಲಿ ಒಂದು ಕಂಪ್ಲೇಂಟ್ ಈಗ ಅವರು ಮಗನ ಕಡೆಯಿಂದ ನಮಗೆ ಕೊಡ್ತಾ ಇದ್ದಾರೆ. ಕಂಪ್ಲೇಂಟ್ ಕೊಟ್ಟ ನಂತರ FIR ಒಂದು ರಿಜಿಸ್ಟರ್ ಮಾಡ್ತೀವಿ. ಒಂದು ನಾವು will investigate the case accordingly.
Sir, ಯಾವ ರೀತಿ ಕೊಲೆ ಮಾಡಿದ್ದಾರೆ ಸರ್?
ಒಂದು ಫಿಸಿಕಲ್ ಅಸಾಲ್ಟ್ ಇದೆ ಮತ್ತು ವೆಪನ್ ಕೂಡ ಯೂಸ್ ಆಗಿದೆ, ಬ್ಲಡ್ ಲಾಸ್ ಇದೆ. ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ನಮಗೆ ಪೂರ್ತಿ ಡೀಟೇಲ್ ಬರೋದು.
ಸರ್, ಹೆಂಡತಿ ಮಾತ್ರ ಕೊಲೆ ಮಾಡಿದ್ರೆ ಅಥವಾ ಮಗಳದ್ದೇನಾದ್ರು ಇನ್ವಾಲ್ವ್?
ಈ ಎಲ್ಲ ವಿಷಯ ತಮಗೂ ಗೊತ್ತಿದೆ. ಈಗ ಈ ಸ್ಟೇಜ್ನಲ್ಲಿ FIR ಕೂಡ ಆಗಿಲ್ಲ, ಇನ್ನು FIR ಆಗಲಿಕ್ಕೆ ಪ್ರಕ್ರಿಯೆ ನಡೀತಾ ಇದೆ. ನಂತರ ನಮಗೆ ವಿಷಯ ಪೂರ್ತಿ ಗೊತ್ತಾದ ನಂತರ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೋದು.
ಈಗ ಯಾರ್ಯಾರನ್ನ ವಶಕ್ಕೆ ಪಡೆದಿದ್ದೀರಾ ಸರ್ ಇಲ್ಲಿವರೆಗೂ ಕೇಸಲ್ಲಿ?
ನೋಡಿ, ಯಾರಿಗೂ ಇಲ್ಲಿವರೆಗೆ ಅರೆಸ್ಟ್ ನಾವು ಮಾಡಿಲ್ಲ. ಏನೇನು ಮಾಡಬೇಕಾಗಿದೆ ಈಗ ನಾವು ಈ ಬಿಲ್ಡಿಂಗ್ ಈಗ ಸೆಕ್ಯೂರ್ ಮಾಡಿದ್ದೇವೆ ನಾವು. ಈಗ ನಮ್ಮ ಇನ್ವೆಸ್ಟಿಗೇಷನ್ ಶುರು ಮಾಡೋಕ್ಕಿಂತ ಮುಂಚೆ ನಮಗೆ ಪೋಸ್ಟ್ ಮಾರ್ಟಮ್ ಕೂಡ ಇಂಪಾರ್ಟೆಂಟ್ ಇದೆ. ನಮಗೆ ಪೋಸ್ಟ್ ಮಾರ್ಟಮ್ನಲ್ಲಿ ನಮಗೆ ಏನು ಇನ್ಫಾರ್ಮೇಷನ್, ಇನಿಷಿಯಲ್ ಇನ್ಫಾರ್ಮೇಷನ್ ಬರುತ್ತೆ, ನಂತರ will be able to tell you some basic things.
ಈಗ ಮನೆಯಲ್ಲಿ ಟೋಟಲ್ ಎಷ್ಟು ಜನ ಇದ್ರು Sir?
Murder motive ಏನಿದೆ sir? Murder motive
ಮನೆಯಲ್ಲಿ ಎಷ್ಟು ಜನ ಇದ್ರು?
ಮನೆಯಲ್ಲಿ ಮೂರು ಜನ ಆವಾಗ ಆ ಟೈಮಲ್ಲಿ ಒಟ್ಟಿಗೆ ಇದ್ದರು, ಅಷ್ಟು ಗೊತ್ತಾಗಿದೆ. Let the further information be told later.
Sir, murder motive ಏನಿದೆ ಸರ್?
sir, ಯಾರ್ಯಾರು ಇದ್ರು ಮನೆಯಲ್ಲಿ ಮರ್ಡರ್ ಆದ ಸಂದರ್ಭದಲ್ಲಿ?
ಏನು?
ಮರ್ಡರ್ ಆದಂತ ಸಂದರ್ಭದಲ್ಲಿ
Murder motive.
ಯಾರು ಒಬ್ರು ಪ್ಲೀಸ್, ಯಾರು?
ಯಾರ್ಯಾರು ಇತ್ತು ಸರ್? ಮನೇಲಿದ್ದಂಥ ಸಂದರ್ಭದಲ್ಲಿ
ಮನೇಲಿ ಯಾರ್ಯಾರಿದ್ರು ಅಂತ ಸರ್?
3 ಜನ ನಮಗೆ ಖಚಿತವಾಗಿ ಅವ್ರ ಕಡೆಯಿಂದಲೇ, ಯಾರಿದ್ರು ಅವ್ರ ಕಡೆಯಿಂದಲೇ ಗೊತ್ತಾಗಿದೆ. ನಂತರ ಗೊತ್ತಾಗುತ್ತೆ ಫರ್ದರ್.
ಸರ್, ಒಂದು ಕಡೆ ಏನು ಆಸ್ತಿ ವಿಚಾರಕ್ಕೆ ಅಂತ ಒಂದಷ್ಟು ಊಹಾಪೋಹಗಳು ಕೇಳಿ ಬರ್ತಿದೆ, ಗಲಾಟೆ ಆಗ್ತಿತ್ತಂತೆ ಪದೇ ಪದೇ ಗಂಡ ಹೆಂಡತಿ ಮಧ್ಯೆ.
ಆಯ್ತು, ಎಲ್ಲ ಫಾರ್ ಫೆಚ್ಡ್ ವಿಷಯ. ಈಗ ಇನ್ವೆಸ್ಟಿಗೇಷನ್ ನಡೀಲಿ, ಇನ್ವೆಸ್ಟಿಗೇಷನ್ ಆದ ನಂತರ ನಮಗೆ ಎಲ್ಲ ವಿಷಯ
ಸರ್, ಈ ಹಿಂದೆ ಯಾರಾದ್ರು ಕಂಪ್ಲೇಂಟ್ ಕೊಟ್ಟಿದ್ದು ಪೊಲೀಸರ ಗಮನಕ್ಕೆ
ಸರ್, ಅವ್ರ ಪತ್ನಿ
ಗೊತ್ತಾಗುತ್ತೆ.
ಪೊಲೀಸರ ಗಮನಕ್ಕೆ ಏನಾದ್ರು ತಂದಿದ್ರ ಸರ್?
ಪೊಲೀಸ್ ಸ್ಟೇಷನ್ ಏನೋ ಕಂಪ್ಲೇಂಟ್ ಕೊಟ್ಟಿರೋದು?
ಈ ಹಿಂದೆ ಕೌಟುಂಬಿಕ ವಿಚಾರಕ್ಕೆ ಕಲಹಕ್ಕೆ ಸಂಬಂಧಪಟ್ಟಂಗೆ ಪೊಲೀಸರಿಗೆ ಮಾಹಿತಿ ಇತ್ತ ಅಂತ?
ಈಗ ನೋಡಿ, ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ವಿಷಯ ಏನೇನು ಇರುತ್ತೆ. ಈ ಕೇಸ್ನಲ್ಲಿ ಏನಿದೆ ನಮಗೆ ಸದ್ಯಕ್ಕೆ ಪೂರ್ತಿ ಈಗ ನಾವು ಎಕ್ಸ್ಪ್ಲೇನ್ ಮಾಡ್ತೇನೆ.
ಅಲ್ಲ, ಕಂಪ್ಲೇಂಟ್ ಏನಾದ್ರು ಹಿಂದೆ ಬಂದಿತ್ತ ಅಂತ?
ನಮಗೆ ಪೂರ್ತಿ ಮಾಹಿತಿ ಇಲ್ಲ. ಈಗ ಕಂಪ್ಲೇಂಟ್ ಈಗ ಕೊಡ್ತಿದ್ದಾರೆ. ನಮ್ಮ ಮತ್ತೆ ಇನ್ನೊಮ್ಮೆ ಅದೇ ವಿಷಯ ಹೇಳ್ತೀವಿ, ಕೇಸ್ ರಿಜಿಸ್ಟರ್ ಆಗಲಿ, FIR register ಆಗಲಿ, ಭಾಳಷ್ಟು ವಿಷಯ ಓಪನ್ ಆಗುತ್ತೆ. ನಾವು ಯಾರ್ಯಾರಿಗೆ ಈ ಸಂದರ್ಭದಲ್ಲಿ ನಾವು ಮಾತಾಡಬೇಕಾಗ್ತದೆ, ಅವ್ರ ಸ್ಟೇಟ್ಮೆಂಟ್ ತಗೊಳ್ಬೇಕಾಗ್ತದೆ, ತಗೊಳ್ತೇವೆ. ತದನಂತರ ನಮಗೆ ಕಂಪ್ಲೀಟ್ ವಿಷಯ ಗೊತ್ತಾಗೋದು.
ಸರ್, ಯಾವ ವೆಪನ್ ಅಲ್ಲಿ ಮರ್ಡರ್ ಮಾಡಿದ್ರೆ ವೆಪನ್ ಸೀಸ್ ಆಗಿದೆಯಾ?
ಈಗ ನೋಡಿ, ಬ್ಲಡ್ ಲಾಸ್ ಇದೆ ನಮಗೆ, ಶಾರ್ಪ್ ವೆಪನ್ ಕೂಡ ಇದರಲ್ಲಿ ಮನೆಯಲ್ಲಿ ಸಿಕ್ಕಿದೆ. ಅದೇ ವೆಪನ್ ಯೂಸ್ ಆಗಿದೆ, ಬೇರೆ ವೆಪನ್ ಯೂಸ್ ಆಗಿದೆ, ನಂತರ ನಮಗೆ ಗೊತ್ತಾಗುತ್ತೆ. ಇವತ್ತು ಮಧ್ಯಾಹ್ನ.
ತಾನೇ ತನ್ನ ಗಂಡನನ್ನ ಕೊಲೆ ಮಾಡಿರೋದಾಗಿ ಪತ್ನಿ ಪಲ್ಲವಿ ವಿಚಾರಣೆ ಸಂದರ್ಭದಲ್ಲಿ ತಪ್ಪನ್ನ ಒಪ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜಗಳ ನಡೀತಾ ಇದ್ದಾಗ ಪದೇ ಪದೇ ಗನ್ ತೆಗೆದುಕೊಂಡು ಬಂದು ನನಗೆ ನನ್ನ ಮಗಳಿಗೆ ಶೂಟ್ ಮಾಡೋದಾಗಿ ಬೆದರಿಸ್ತಾ ಇದ್ರು ಅನ್ನೋದು ಒಂದು ವರ್ಷನ್ನು. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಕೊಲೆ ಮಾಡೋದಕ್ಕೂ ಮುನ್ನವೇ ಪ್ರೀ ಪ್ಲಾನ್ ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಯಾವ ರೀತಿಯಾಗಿ ಪ್ರೀ ಪ್ಲಾನ್ ಮಾಡಿದ್ರು ಅಂತಂದ್ರೆ, ಮೊದಲಿಗೆ ಖಾರದ ಪುಡಿಯನ್ನ ಎರಚಿ ಕಣ್ಣಿಗೆ, ಆನಂತರ ಕೈಕಾಲು ಕಟ್ ಹಾಕಿ ಮನಬಂದಂತೆ ಹಲ್ಲೆಯನ್ನ ನಡೆಸಿ ಆ ನಂತರ ಕೊಲೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಈಗಾಗಲೇ ಕಂಪ್ಲೇಂಟ್ ಕೂಡ ದಾಖಲಾಗಿರುವಂತದ್ದು, ಅವರ ಮಗ ಕಂಪ್ಲೇಂಟ್ ಅನ್ನ ಕೂಡ ಕೊಟ್ಟಿದ್ದಾರೆ, FIR ಕೂಡ ದಾಖಲಾಗಿದೆ. ಇದೀಗ ತನಿಖೆಯನ್ನ ಕೂಡ ಚುರುಕುಗೊಳಿಸಿದ್ದಾರೆ. ಯಾಕಾಗಿ ಹಲ್ಲೆ ಮಾಡಿದ್ರು, ಯಾಕಾಗಿ ಈ ಒಂದು ಕೊಲೆ ಆಯ್ತು ಅನ್ನೋದು ಇನ್ನಷ್ಟೇ ಮಾಹಿತಿ ಲಭ್ಯ ಆಗ್ಬೇಕಿದೆ.